ಕುಮಾರಸ್ವಾಮಿ ಏನು ಅಯ್ಯೋ ಅಯ್ಯೋ ಏನು ಟನ್ ಗಟ್ಲೆ ಮುಡಿಕೊಂಡಿದೆ ನಮ್ಮ ಬಗ್ಗೆ ಯಾಕಿನ್ನ ಟನ್ ಬಟ್ಲೆ ಇಟ್ಕೊಂಡಿದ್ಯಾ ನಮ್ಮ ಹುಡುಗರುಗಳು ಲಾರಿ ತಗೋ ಬಂದಿರಲ್ಲ ತುಂಬ ಕಳಿಸ್ಬೇಕಾಯ್ತು ಗೌರ್ನರ್ಗೆ ಕಳಿಸ್ಬೇಕಾಯ್ತು ಮಿಸ್ಟರ್ ಕುಮಾರಸ್ವಾಮಿ ನಿನ್ನ ಗೊಡ್ಡ ಬೆದರಿಕೆಗೆ ಬಿಜೆಪಿ ಗೊಡ್ಡ ಬೆದರಿಕೆ ಎದ್ರ ಮಗ ಅಲ್ಲ ಕೆ ಶಿವಕುಮಾರ್ ನಮ್ಮ ಬದುಕು ನಮ್ಮ ಕಷ್ಟ ನಮ್ಮ ಶ್ರಮ ನಾವು ಆಸ್ತಿ ಮಾಡ್ಕೋತೀವಿ ಏನ್ ಮಾಡ್ಕೋತೀವಿ ಸರ್ಕಾರ ಇದೆ ಅದು ನೋಡ್ತದೆ ನಿನ್ನ ಚರಿತ್ರೆ ನಾನಿನ್ನ ಬಿಚ್ಚಿಲ್ಲ ನಿಮ್ಮ ಅಣ್ಣ ತಮ್ಮಂದಿರ ಆಸ್ತಿ ಪಟ್ಟಿ ಇನ್ನೂ ನಾನು ಬಿಚ್ಚಿಲ್ಲ ನಿನ್ಗೆಲ್ಲಿಂದ ಬಂತು ನಾನು ನಿನ್ನ ಬಿಚ್ಚಿಲ್ಲ ಬಿಜೆಪಿಯ ಸ್ನೇಹಿತರು ಅವನ ಯಾವನ ಬಚ್ಚಂದ್ರು ಹೋಗಿ ಗವರ್ನರ್ಗೆ ಅರ್ಜಿ ಕೊಟ್ಟಾನೆ ವಿಧಾನಸೌಧನ ಏನ್ ಮಾಡಬೇಕು ಏನೇನ್ ರೇಪ್ ಕೇಸ್ ಬಂತು ಎಲ್ಲ ಪ್ರೂವ್ ಆಗಿದೆ ಏನೇನು ಮಾತು ಬಂತು ಎಲ್ಲ ಪ್ರೂವ್ ಆಗಿದೆ ಈಗ ನಾನು ಅದನ್ನ ಚರ್ಚೆ ಮಾಡಕ್ಕೆ ಹೋಗುದಿಲ್ಲ ಕುಮಾರಸ್ವಾಮಿ ಏನು ಅಯ್ಯೋ ಅಯ್ಯೋ ಏನು ಟನ್ಗಟ್ಲೆ ಮಾಡಿಕೊಂಡಿದೆ ಅಂತೆ ನನ್ನ ಬಗ್ಗೆ ಯಾಕಿನ್ನ ಟನ್ ಬಟ್ಲಿ ನಮ್ಮ ಹುಡುಗರುಗಳು ಲಾರಿ ತಗೋ ಬಂದಿದ್ರಲ್ಲ ತುಂಬು ಕಳಿಸ್ಬೇಕಾಯ್ತು ಗೌರ್ನರ್ಗೆ ಕಲ್ಸ್ಬೇಕಾಯ್ತು ಮಿಸ್ಟರ್ ಕುಮಾರಸ್ವಾಮಿ ನಿನ್ನ ಗೊಡ್ಡ ಬೆದರಿಕೆಗೆ ಬಿಜೆಪಿ ಗೊಡ್ಡ ಬೆದರಿಕೆ ಎದ್ರ ಮಗ ಅನ್ನ ಇಡಿ ಕೆ ಶಿವಕುಮಾರ್ ನಮ್ಮ ಬದುಕು ನಮ್ಮ ಕಷ್ಟ ನಮ್ಮ ಶ್ರಮ ನಾವು ಆಸ್ತಿ ಮಾಡ್ಕೋತೀವಿ ಏನ್ ಮಾಡ್ಕೋತೀವಿ ಸರ್ಕಾರ ಇಲ್ಲ ನೋಡ್ತದೆ ನಿನ್ನ ಚರಿತ್ರೆ ನಾನು ಇನ್ನ ಬಿಚ್ಚಿಲ್ಲ ನಿಮ್ಮ ಅಣ್ಣ ತಮ್ಮಂದಿರ ಆಸ್ತಿ ಪಟ್ಟಿ ಇನ್ನ ನಾನು ಬಿಚ್ಚಿಲ್ಲ ನಿನ್ಗೆಲ್ಲೆಲ್ಲಿಂದ ಬಂತು ನಾನು ಇನ್ನ ಬಿಚ್ಚಿಲ್ಲ ಬಿಜೆಪಿಯ ಸ್ನೇಹಿತರು ಅವನು ಯಾರೊಬ್ಬ ಚಂದ್ರು ಹೋಗಿ ಗವರ್ನರ್ಗೆ ಅರ್ಜಿ ಕೊಟ್ಟಾನೆ ವಿಧಾನಸೌಧ ನಾ ಏನ್ ಮಾಡಬೇಕು ಏನೇನು ರೇಪ್ ಕೇಸ್ ಬಂತು ಎಲ್ಲ ಪ್ರೂವ್ ಆಗಿದೆ ಏನೇನು ಮಾತು ಬಂತು ಎಲ್ಲ ಪ್ರೂವ್ ಆಗಿದೆ ಈಗ ನಾನು ಅದನ್ನ ಚರ್ಚೆ ಮಾಡಕ್ಕೆ ಹೋಗುದಿಲ್ಲ